Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಾವು ಪೋಖ್ರಾದಿಂದ ಜಮ್ಸಮ್ಗೆ ಹೋಗಿ ಅದಾದ ನಂತರ ಮುಕ್ತಿನಾಥಗೆ ಹೋಗಿದ್ವಿ. ರಿಟರ್ನು ಮುಕ್ತಿನಾಥ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಮತ್ತು ಜಮ್ಸಮ್ನಲ್ಲಿ ನಾವು ಇದ್ದು ನಂತರ ಬೆಳಿಗ್ಗೆ ಟಿಫನ್ ಅದೆಲ್ಲ ಮುಗಿಸ್ಕೊಂಡು ಈಗ ನಾವು ಪೋಖ್ರಾ ಕಡೆ ಹೋಗ್ತಾ ಇದ್ವಿ. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ, ಹೋಗ್ಬೇಕಾದ್ರೆ ಯಾ ಎಲ್ಲೇ ಏನಾದರೂ ದೇವಸ್ಥಾನ ನಂತರ ನೋಡೋ ಪ್ಲೇಸಸ್ ಇದ್ದರೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಅದು ಕೂಡ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು. ಈಗ ಪೋಖ್ರಾಕ್ಕೆ ಹೋಗ್ತಾ ಇದ್ದೀವಿ. ಹೇಳಿದ್ನೆಲ್ಲ ನಿಮಗೆ, ಏನು ಪೋಖ್ರಾಕ್ಕೆ ಹೋದ ನಂತರ ಊಟದ ಟೈಮ್ ಕೂಡ ಆಗಿತ್ತು. ಅಲ್ಲಿ ನಾವು ಮತ್ತೆ ಅದೇ ಹೋಟೆಲಿಗೆ ಯಾಕೆ ಹೋಗೋದು ಅಂಥೇಳಿ ಬೇರೆ ಹೋಟೆಲ್ಲಿ ಪೋಖ್ರಾದಲ್ಲಿನೇ ಬೇರೆ ಹೋಟೆಲಿಗೆ ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ ಅಂತ ಹೇಳಿ ಅಲ್ಲಿ ಕೂಡ ನಾವು ಆ ಹೋಟೆಲ್ನಲ್ಲಿ ಊಟ ಕೂಡ ಮುಗಿಸ್ಕೊಂಡು ನಂತರ ರೂಮಿಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಒನ್ ಅವರ್ ರೆಸ್ಟ್ ಮಾಡಿಬಿಟ್ಟು ರಿಟರ್ನು ನಾವು ಪೋಖ್ರಾದಲ್ಲಿನೇ ಏನದು ಬೋಟಿಂಗು ಅದೆಲ್ಲ ಹೋಗಿದ್ದಿತ್ತು ನೋಡಿ. ಸ್ವಲ್ಪ ಫೋಟೋಸ್ ಅಷ್ಟೇ ಇದ್ದಾವೆ, ಬಟ್ ವೀಡಿಯೋ ಕೂಡ ಮಿಸ್ ಆಗಿತ್ತು. ಹಾಗಾಗಿ ಫೋಟೋಸು ಶೇರ್ ಮಾಡ್ತೀನಂತೆ ಯಾವ ರೀತಿ ಬಂದಿದೆ ಅಂತೇಳಿ ನೀವು ಕೂಡ ಹೇಳ್ಬೋದು ಅಂತಲೇ ಹೇಳ್ಬೋದು. ತುಂಬ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ ಬೋಟಿಂಗ್ ಕೂಡ. ತುಂಬ ಇಷ್ಟ ಆಯಿತು ನಮಗೆ ಬೋಟಿಂಗೆಲ್ಲ. ಮಳೆ ಕೂಡ ಸ್ವಲ್ಪ ಬರ್ತಾಯಿತ್ತು. ನಾವೇನು ಇಷ್ಟು ದಿನ ಜರ್ನಿ ಮಾಡಿದ್ರಲ್ಲಿ ಏನು ಸ್ವಲ್ಪ ಮಳೆಗೆ ಸಿಕ್ಕಾಕೊಂಡಿದ್ದು ಅಂತಂದರೆ, ಏನು ಬೋಟಿಂಗ್ ಹೋಗಿದ್ವಲ್ಲ ನಾವು ಹೋಗ್ಬೇಕಾದ್ರೆ ಏನು ಮಳೆ ಕೂಡ ಇರಲಿಲ್ಲ. ಬಟ್ ಅದಾದ ನಂತರ ಸ್ವಲ್ಪ ಮಳೆ ಕೂಡ ಸಿಕ್ತು ನಮಗೆ. ಬೋಟಿಂಗ್ ಹೋದಾಗ ಅಲ್ಲಿ ಸ್ವಲ್ಪ ದೇವಸ್ಥಾನ ಇತ್ತು ನೋಡಿ, ಅಲ್ಲೆಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ ನಾವು. ನೋಡ್ತಾ ಇರ್ಬೋದು, ಈಗ ಊಟಕ್ಕೆ ಕುತ್ಕೊಂಡಿದ್ದೀವಿ. ಊಟ ಮುಗಿಸ್ಕೊಂಡು ರೂಮಿಗೆ ಹೋಗಿ ನಂತರ ಬೋಟಿಂಗು ಸ್ವಲ್ಪ ದೇವಸ್ಥಾನ ಅಲ್ಲೆಲ್ಲ ಇದು ನೋಡಿ ಅದೆಲ್ಲ ನೋಡಿಕೊಂಡು ನಂತರ ನಾವು ಏನು ಲುಂಬಿನಿ ಕೂಡ ಹೋಗಿದ್ವಿ ನೋಡೋದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫೋಟೋ ವೀಡಿಯೋಸ್ ಕೂಡ ಎಲ್ಲ ಮಾಡ್ಕೊಂಡು ಬಂದೀವಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ನಾನು ಅದೆಲ್ಲ ಶೇರ್ ಮಾಡ್ತೀನಿ, ನೀವು ಯಾವ ರೀತಿ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದಾದ ನಂತರ ನಾವು ಇವತ್ತು ಮನೋಕಾಮಿನಿ ದೇವಿ ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಅಲ್ಲಿ ಹೋಗಬೇಕಾದ್ರೆ ಮೂರು ಬೆಟ್ಟ ಗುಡ್ಡಗಳನ್ನ ದಾಟ್ಕೊಂಡು ನಾವು ಕೇಬಲ್ ಕಾರ್ನಲ್ಲಿ ಹೋಗಬೇಕಾಗತ್ತಾ. ಅದು ಏನು ಎಂತ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನಾಳೆ ವೀಡಿಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನೇ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ ನೋಡಿ, ಒಂದು ಟೆನ್ ಮಿನಿಟ್ಸ್ ಟ್ವೆಲ್ ಮಿನಿಟ್ಸ್ ವೀಡಿಯೋಸ್ನ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ.
ಕೆಲವ್ರು ಏನ್ ಮಾಡ್ತಾರ, ಅದ್ರಾಗ ಝೂಮ್ ಮಾಡ್ತಾರ್ರಿ, ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಅದು ಝೂಮ್ ಮಾಡಿದ್ರೆ ನಾವು ಹಂಗ ಏನು ಮಾಡೋದು ಬೇಕಾಗಲ್ಲ, ಅದೇ ಆಟೋಮೆಟಿಕ್ ಇದಾಗ್ತದೆ. ಕ್ಲಾರಿಟಿ ಹೋಗ್ಬಿಡ್ತದೆ. ಇಲ್ಲ, ಕ್ಯಾಮ್- ಎಲ್ಲ ಹೋಗೋಲ್ಲ.
ಬರ್ರಿ, ಅಲ್ಲಿ ಹೋಗೋಣ ಬರ್ರಿ, ಅಲ್ಲಿ ಲುಂಬಿನಿ ಅಂತ ರೈತರು ಬರ್ರಿ.
ದೇವಸ್ಥಾನದಲ್ಲಿ ಫೋಟೋ ವೀಡಿಯೋ ಅಲೋ ಇರೋದಿಲ್ಲ, ಹಾಗಾಗಿ ಯಾವುದೇ ರೀತಿಯಿಂದ ನಾನು ಫೋಟೋ ಜಾಸ್ತಿ ವೀಡಿಯೋಸ್ ತೋರಿಸ್ಲಿಕ್ಕೆ ಆಗಲಿಲ್ಲ ನೋಡಿ. ಏನು ಸರೌಂಡಿಂಗ್ ಏನು ನೇಚರ್ ಇರುತ್ತೆ, ನಂತರ ದೇವಸ್ಥಾನ ಹೊರಗಡೆ ನಾವು ಫೋಟೋ ವೀಡಿಯೋ ಮಾಡ್ಕೊಂಬರ್ಬೋದು ಹೊರತಾಗಿ ನಾವು ಒಳಗಡೆ ಗರ್ಭಗುಡಿ ಒಳಗಡೆ ಫೋಟೋ ತೆಗಿಯಂಗೆ ಅಲೋ ಇದ್ದಿಲ್ಲ. ಹಾಗಾಗಿ ಈಗ ನಾವು ಎಲ್ಲಿಗೆ ಬಂದಿದ್ವಿ ಅಂತಂದರೆ ಮನೋಕಾಮಿನಿ ದೇವ ದೇವಸ್ಥಾನಕ್ಕೆ ಕೂಡ ಬಂದಿದ್ದೀವಿ ನೋಡಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಕೂಡ. ಹೇಳಿದ್ನೆಲ್ಲ, ಕೇಬಲ್ ಕಾರಲ್ಲೇ ಹೋಗ್ಬೇಕಾಗತ್ತೆ. ಇದು ಕೂಡ ತುಂಬ ರಶ್ ಇತ್ತು ನೋಡಿ. ಹಾಗಾಗಿ ನಾವು ಸ್ವಲ್ಪ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಬರ್ತಾ ಇದ್ದಾವೆ ನೋಡಿ ಕೇಬಲ್ ಕಾರ್ ಕೂಡ. ಇದರಲ್ಲಿ ಹೆಂಗಪ್ಪ ಹೋಗೋದಂತಂದು ಅಂದ್ಕೊಂಡಿದ್ದೀವಿ ನೋಡಿ. ಆದರೂ ಎಲ್ಲರೂ ಎಂಜಾಯ್ ಮಾಡ್ಕೋತಾನೆ, ದೇವರು ಸ್ಮರಣೆ ಮಾಡ್ಕೋತಾನೆ ಹೋಗಿದ್ವಿ ನೋಡಿ. ತುಂಬ ಅಂದರೆ ತುಂಬ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಒಂದು ಕೇಬಲ್ ಕಾರ್ನಲ್ಲಿ ಆರು ಜನ ಅಷ್ಟೇ ಜನ ಕೂಡ್ಬೋದು ನೋಡಿ. Cable car. ಮೂರು ಬೆಟ್ಟ
ನಾವ್ ಹಿಂಗ ಹಿಂಗ ಅಡ್ಡ ಹೋಗಿದ್ವಿ.
ಹಾಂ, ಮೂರು ಬೆಟ್ಟ ದಾಟ್ಕೊಂಡು ಹೋಗೋದ? ಮೂರನೇ ಬೆಟ್ಟಕ್ಕೆ ಮೂರನೇ ಬೆಟ್ಟಕ್ಕೆ.
ಹಿಂಗ
ನಾವೊಂದು ಇಪ್ಪತ್ತೊಂದು ಜನ ಹೋಗಿದ್ವಲ್ಲ, ಎಲ್ಲರೂ ಸೇರಿ ಕ್ಯೂಗಾಗಿ ನಿಂತ್ಕೊಂಡಿದ್ವಿ ನೋಡಿ. ಒಂದು ಕೇಬಲ್ ಕಾರ್ನಲ್ಲಿ ಆರು ಜನ ಅಷ್ಟೇ ಕೂಡಬೇಕಾಗಿರುತ್ತೆ. ಹಾಗಾಗಿ ಎಲ್ಲರೂ ಒಬ್ರಿಗೊಬ್ರು ಧೈರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಕೊಂಡು ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಇವಾಗ ನಾವು ಆರು ಜನ ಕುತ್ಕೊಂಡಿದ್ದೀವಲ್ಲ ಒಂದು ಕೇಬಲ್ ಕಾ ಕೇಬಲ್ ಕಾರ್ನಲ್ಲಿ, ಅವರೇ ಕುತ್ಕೋಬೇಕಂತ ಏನಿಲ್ಲ ನೋಡಿ. ಟೋಟಲಾಗಿ ಒಟ್ಟು ಆ ಒಂದು ಆರು ಜನ ಅಪೋಸಿಟ್ಟಾಗಿ ಕುತ್ಕೊಂಡ್ರೆ ಆಯ್ತು ನೋಡಿ. ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ, ಧೈರ್ಯ ಮಾಡಿ ಫೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ. ನೋಡ್ತಾ ಇರ್ಬೋದು, ನೇಚರ್ ಮಾತ್ರ ತುಂಬ ಚೆನ್ನಾಗಿತ್ತು. ದೇವರ ಸ್ಮರಣೆ ಮಾತ್ರ ನಾವು ಒಂಚೂರು ಬಿಟ್ಟಿಲ್ಲ ನೋಡಿ, ಆ ರೀತಿಯಾಗಿ ಸ್ಮರಣೆ ಮಾಡ್ಕೋತಾನೆ ಹೋಗಿದ್ದೀವಿ.
ಜಯ ರಾಮ
ल ल ल।
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ
के गरेर हो? हेलो,
ಫೋಟೋ ತೆಗೀರಿ.
ರಾಮ ಜಯ ರಾಮ.
म त चढिसकेँ केबल कार, फर्किसकेँ म।
ಈಗ ಅಂಜನಾದ್ರಿ ಬೆಟ್ಟ ಮಾಡೋರಿದ್ದಾರೆ, ಅವಾಗ ಮಾಡ್ತಾರೆ ಗೊತ್ತಿಲ್ಲ.
ನೀನು ತೆಗಿ ಆ ಕಡೆ. ನಾ ತೆಗ್ದೀನಿ, ಈ ಕಡೆ ತೆಗಿ.
चढिसकेँ क्या, म त फर्किसकेँ मनकामना।
ಶ್ರೀರಾಮ ಜಯ ರಾಮ ಜಯ ಜಯ
ಕೆಳಗಿನ ಸ್ವಲ್ಪ ಎತ್ತರ ಮೇಲೆ ತೆಗಿ.
त्यो मोरिन्डा बाइक अब यहाँ तल राखेर आएको छु
ಶ್ರೀರಾಮ ಜಯ ರಾಮ ಜಯ ಜಯ
ಒಂದೊಂದು ಸಿಂಗಲ್
ಇಲ್ಲ,
रहेछ।
ತೆಗಿ ತೆಗಿ ತೆಗಿ.
ನಮ್ಮೇಲೆಲ್ಲ
ಮ್ಯಾಲಿಡು ಕೈ, ಕೈ ಮ್ಯಾಲಿಡು ಅಂದ್ರೆ ಕೆಳಗಿಂದೆಲ್ಲ ಬರ್ತದೆ.
ಶ್ರೀರಾಮ ಜಯ ರಾಮ ಜಯ ಜಯ
ಕೈ ಎತ್ತಬೇಕು.
अब भोलि, अहिले भोलि
ಇಲ್ಲ, ಇಷ್ಟು
ಹ್ಞೂ,
बिहान भोलि झर्छु।
ತನಕ
अब
ಆಯ್ತು ಆಯ್ತು. ಹ್ಞೂ,
ಶ್ರೀರಾಮ ಜಯ
माथि म माथि नै चढाउने हो। अब
ನನಗೇನು ಕಾಣಿಸ್ತದೆ
ರಾಮ
त्यसलाई
ಕರೆಕ್ಟ್ ಸ್ವಲ್ಪ.
ಜಯ ಜಯ ರಾಮ
भोलि फोटो खिचेर पठाउँछु। उयो बिरामी भनेको।
ನೋಡ್ರಿ, ಬೇಕಾ ಇನ್ನೊಂದು ತೆಗಿತೀನಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ
ಸರಿ, ಹಾಂ, ಇನ್ನೊಂದು ತೆಗಿಲ
ल ल ल।
ಶ್ರೀರಾಮ ಜಯ ರಾಮ.
ಏನು ಬಂದದ?
ನೀವು ಮೈ ಗಾಡ್,
ಗುಡ್ ಅನ್ಸ್. ಹ್ಞೂ,
ಅಲ್ರಿ, ಈ ಕಡೆ ಹೋದ್ರು.
ಹೆಂಗಿರ್ತವೆ ಮೋಸ್ಟ್ಲಿ ಮೆಟ್ಲು ಇರ್ತಾವೆ ಇವರಿಗೆಲ್ಲ.
ನಾ ಅದೇ ಅವ್ರು ಹೊಡೀರು, ಅಲ್ಲಿ ಹೊಡಿತಾರೆ ಹೇಳ ಅವ್ರು, ಮತ್ತೆ ಅವ್ರು ಶೇರ್ ಮಾಡ್ತಾರೆ. ಆಯ್ತು ಮತ್ತೆ.
ಹ್ಞೂ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ಹ್ಞೂ, ಇಲ್ಲಿ ಬರ್ತದೆ. ಮೂವರು ಕವರ್ ಆಗಂಗಿಲ್ಲ. ಹ್ಞೂ,
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ
ಈ ಕೇಬಲ್ ಬಂದ ತಕ್ಷಣ.
ಯಾರು?
ರಾಮ ಜಯ ಜಯ.
ಇಲ್ಲಿ ಸ್ವಲ್ಪ ತಣ್ಣಗೈತಲ್ಲ.
ಹಾಂ,
ಹಾಂ, ಈ ಕಡೆ ನೋಡ್ರಿ ಇಬ್ರು, ನೀವಿಬ್ರು ನೋಡ್ರಿ.
ಏ ಸಾವ್ಕಾಶ್ ರೀ, ನಾತ ಕುಡೀರಿ, ಅದಕ್ಕೆ ಯಾಕೆ?
ನೀರು ಯಾಕೆ ತಂದಿರಿ? ಅಲ್ಲಲ್ಲ, ಮತ್ತೆ ನಾ ಇವ್ರದ್ದು ಪಟ್ನ ಇಟ್ರೆ ಹಂಗಂತ ಕೇಳಿ.
ಏ ಅಲ್ಲ, ನಮ್ದದ.
ಅವ್ರಿಗೆ ಬರ ಬರ್ತಲ್ಲ ಅದು ಕೇಬಲ್ ಬರವಲ್ಲ ಇಷ್ಟೊತ್ತಾದ್ರು.
ನಮ್ಮ ವಜ್ಜೆ ಇಬ್ಬರು ವಜ್ಜೆ ತಡಿಬೇಕಲ್ಲ ಅಂತಾರೆ ಅವರು.
ಅಲ್ಲಿ ಕೇಬಲ್ ಬರಲಿ ಅಂದ್ರಲ್ಲ.
ಯಪ್ಪ
ಹಾಂ, ಬಂತಲ್ಲ ಮತ್ತೆ. ಅದು ಹೋಯ್ತದು ಆಲ್ರೆಡಿ ಒಂದು.
ಸರ್, ನೀವು ಒಂದ್ಸತಿ ಬೇಕಾದ್ರೆ ಅವ್ರನ್ನ ನೀವು ತೆಗಿ.
ಇಲ್ಲ ಇಲ್ಲ ಇಲ್ರಿ, ಬಂತು ನೋಡ್ರಿ, ಬಂತು.
ಇರಲಿ ಇರಲಿ, ಇಲ್ಲ ಇಲ್ಲ, ತೆಗಿತಾರೆ ತೆಗಿತಾರೆ. ಹಾಂ, ರೈಟ್.
ಅಲ್ಲಲ್ಲ, ಈಗ ಕೆಲವ್ರದ್ದು ಏನಾಗ್ತದ, ಫೋಟೋ ಫೋಟೋಗ್ರಫಿ ಟೇಸ್ಟ್ ಹೆಂಗಿರ್ತದ ಅಂದ್ರೆ
ನನಗೆ ಈ ಕಡೆ ಬರೋದು ಕಾಣಿಸಲ್ಲ.
ಹಾಂ, ಆಯ್ತು.
ಒಬ್ಬೊಬ್ರು.
ಕೇಬಲ್ ಕಾರ್ಗಳೆಲ್ಲ ಏನು ದೇವಸ್ಥಾನಕ್ಕೆ ಆ ಕಡೆ ಹೋಗ್ತಾ ಇರ್ತಾವಲ್ಲ, ಅವು ಕೂಡ ಖಾಲಿ ಆದ ನಂತರ ಈ ಕಡೆ ರಿಟರ್ನ್ ಯಾರು ಬರೋರು ಇರ್ತಾರೆ ದೇವಸ್ಥಾನಕ್ಕೆ, ಅವ್ರನ್ನ ಕೂಡ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಬರೋರು ಇರ್ತಾರೆ ನೋಡಿ. ಹಾಗಾಗಿ ನಾವು ಒಂದೊಂದು ಕೇಬಲ್ ಕಾರ್ನಲ್ಲಿ ಆರು ಜನ ಕುತ್ಕೊಂಡಿದ್ವಲ್ಲ, ಟೋಟಲಾಗಿ ಇಪ್ಪತ್ತೊಂದು ಜನ ನಾವು ಎಲ್ಲರೂ ಬಂದು ಒಂದು ಕಡೆ ನಿಲ್ಲೋ ತನಕ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ ನೋಡಿ. ಯಾಕಂತಂದರೆ ಆ ಕಡೆ ಈ ಕಡೆ ಮಿಸ್ ಆಗಿಬಿಡ್ತೀವಿ ಒಬ್ರಿಗೊಬ್ರು ಅಂಥೇಳಿ. ನಾವು ಈಗೇನು ಹೋಗ್ತಾ ಇದ್ವಲ್ಲ, ಹೋದ ನಂತರ ನಾವು ಅಲ್ಲೇ ನಿಂತ್ಕೊಂಡಿದ್ವಿ. ಎಲ್ಲರೂ ಬಂದ ನಂತರನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ದೇವಸ್ಥಾನಕ್ಕೆ ಕೂಡ ನಾವು.
ये आठ लोग आगे गए.
ಇದು ನೋಡು ಬಳೆಗಿಳಿ.
ಮೂರು ಫ್ಲೋರ್ ಎಲ್ಲರೂ ಕೆಳಗೆ ಹೋಗ್ಬೇಕಂದ್ರೆ ಇದ್ರ ಮೇಲೆನೆ.
ಬರ್ರಿ.
ಮತ್ತೆ ಒಬ್ರು ಹಂಗೆ ಕೊಡ್ಬೇಕು, ಒಬ್ರು ಅಲ್ಲ, ನಾವು ಕಣ್ಣು ನೋಡಿಲ್ಲ.
ನಾವು ಬರೇ ದೇವ್ರ ಮಾತ್ರ ದೇವ್ರ.
ದೇವ್ರ ಮಂತ್ರ, ದೇವ್ರ ಹಾಡು ಹಾಡ್ಕೋತಾನೆ ಬಂದ್ಬಿಡ್ತಾರೆ.
ನೀರು ಕುಡಿತೀರೇನು?
ನಾನು ಎಲ್ಲೂ ನೋಡಿ.
सोधेछ सोधेछ गर्छ, लानु चाहिँ छैन। ल भाइ।
ಎಲ್ಲರೂ ಬಂದ ನಂತರ ನಾವೀಗ ಸ್ವಲ್ಪ ದೂರ ಇದೆ ಅಂತಲೇ ಹೇಳ್ಬೋದು ನೋಡಿ. ಒಂದು ಇಪ್ಪತ್ತು ನಿಮಿಷ ದಾರಿ ಇದೆ ನೋಡಿ. ಅಂದರೆ ಕೇಬಲ್ ಕಾರಿಂದ ಸ್ಟಾಪಿಂದ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಮೆಟ್ಲು ಹತ್ಕೊಂಡು ಬರಬೇಕಾಗತ್ತೆ. ಈಗ ದೇವಸ್ಥಾನಕ್ಕೆ ಕೂಡ ಬರ್ತಾ ಇದ್ದೀವಿ. ಮಾರ್ಕೆಟಿಂಗ್ ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ದೇವರು ಏನು ಹೂವು, ಹಣ್ಣು, ಕಾಯಿ ಎಲ್ಲ ಸಿಗ್ತಾವಲ್ಲಿ. ನಂತರ ಏನು ಸ್ಟೇಷ್ನರಿ ಸಾಮಾನು ಕೂಡ ಎಲ್ಲ ಇದ್ದು ನೋಡಿ. ತುಂಬ ಅಂದರೆ ತುಂಬ ರಶ್ ಆಗಿತ್ತಂತಲೇ ಹೇಳ್ಬೋದು ದೇವಸ್ಥಾನ. ಕ್ಯೂ ಮಾತ್ರ ತುಂಬ ಇತ್ತು ನೋಡಿ. ಅದು ನಾನು ನಾಳೆ ವೀಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ ಹೇಳಿದ್ನೆಲ್ಲ. ದೇವರು ದರ್ಶನ ಮಾಡ್ಕೊಂಡು ತುಂಬ ಚೆನ್ನಾಗಾಯಿತು ಎಲ್ಲ ದರ್ಶನ ಕೂಡ. ಬಟ್ ಫೋಟೋ ವೀಡಿಯೋ ಕೂಡ ಯಾವುದೂ ಆಗಲಿಲ್ಲ ನೋಡಿ. ಹಾಗಾಗಿ ನನಗೆ ಏನು ಸಾಧ್ಯ ಅಷ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ.
ನೇಪಾಳ ವಿಡಿಯೋ ನಂತರ ಕಾಶಿ ಯಾತ್ರೆ ವೀಡಿಯೋಸ್ ಎಲ್ಲ ನಾನು ಆದಷ್ಟು ಬೇಗ ಬೇಗನೆ ದಿನಕ್ಕೆ ಎರಡು ಥರನೇ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬೆಳಗ್ಗೆ ಒಂದು, ಸಾಯಂಕಾಲ ಒಂದು ವೀಡಿಯೋನ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ ಇವತ್ತಿನಿಂದ. ಯಾಕಂದರೆ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಅಂದರೆ ನಾವು ಏನು ವೈ ಶ್ರಾವಣ ಮಾಸದ ವೀಡಿಯೋಸ್ ಎಲ್ಲನೂ ತುಂಬ ಇದಾವೆ ನೋಡಿ. ಹಾಗಾಗಿ ಈ ವೀಡಿಯೋಸ್ನ ಸ್ವಲ್ಪ ಆದಷ್ಟು ಮೂವ್ ಮಾಡಿದರೆ ನೆಕ್ಸ್ಟ್ ಬರೋಂಥ ವೀಡಿಯೋಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಅಂತ ಹೇಳ್ತೀನಿ.